ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನಾನು ಶಿವಾನಂದ ರಾಮಲಿಂಗಪ್ಪ ಜ್ಯೋತಪ್ಪನವ್ರು, ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟೆ, ಊರು ಹುನ್ನೂರು. ಯಾರೋ ಹೇಳಿದ್ರಂತ ಆರ್ಗ್ಯಾನಿಕ್ ಒಳಗೆ ದ್ರಾಕ್ಷಿ ಬರಂಗೇ ಇಲ್ಲ ಅಂಥೇಳಿ ಯಾರೋ ಚಾಲೆಂಜ್ ಮಾಡಿದಾರಂತ. ಅವರು ಮೊದಲು ಬಂದು ನೋಡ್ಬೇಕ್ರಿ, ತೋಟ ನೋಡಬೇಕು. ತೋಟ ನೋಡಿ ನಾವು ಏನು ಮಾಡಿದೀವಿ ಅದನ್ನು ಬಂದು ನೋಡಿ ಆಮೇಲೆ ಚಾಲೆಂಜ್ ಮಾಡ್ಬೇಕ್ರಿ. ಅದು ಇಲ್ಲ ಅಂದ್ರೆ ಎಲ್ಲೋ ನೀರಾಗ ಎಮ್ಮೆ ಮಣಗಿಸಿ ವ್ಯಾಪಾರ ಮಾಡ್ದಂಗೆ ಆಕತಿ. ಬಂದು ನೋಡ್ಕೊಂಡು ಹೋದ್ರೆ ಭಾಳ ಬೆಸ್ಟ್. ಅವ್ರಿಗೂ ನಾನು ಚಾಲೆಂಜ್ ಮಾಡ್ತೇನೆ ರೀ.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಜೀಸಸ್ ಸಾಯಿ, ಸತ್ ಶ್ರೀ ಅಕಾಲ್. ನಾನು IGkannur vlogದಿಂದ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಶಿವಾನಂದ ಜ್ಯೋತಪ್ಪನವರು ಬಂದಿದ್ದೀನಿ ನಾನು ದ್ರಾಕ್ಷಿ ತೋಟಕ್ಕೆ. ನಾ ಈಗಾಗಲೇ ಇವರು ದ್ರಾಕ್ಷಿ ತೋಟದ್ದು 2-3 ಎಪಿಸೋಡ್ ಮಾಡಿ ಹಾಕಿದ್ದೀನಿ ಹೋದ ವರ್ಷ. ಅದ್ರ ನಂತರ ರಂಗು ಕಸ್ತೂರಿ ನನ್ನ ಫ್ರೆಂಡ್ನು ಮಾಡಿ ಹಾಕ್ಯಾರ ಇದ್ರನ್ನ. ನಾ ಇವತ್ತು ಬಂದಿದ್ದೆ ಅದಕ್ಕಂದ್ರೆ, ನಾ ಎಲ್ಲಿಯಾದರೂ ಶೂಟಿಂಗ್ ಹೋಗ್ತೀನಿ, ದ್ರಾಕ್ಷಿ ಆರ್ಗ್ಯಾನಿಕ್ ಮಾಡೋರ ಬಳಿ ಹೋಗ್ತೀನಿ, ಅವರಲ್ಲಿ ಸ್ವಲ್ಪ ಭೇದ ಭಾವ ಬರುತ್ತೆ. ಏನಂದ್ರೆ ಸರ್ ಇದು ನಾ ಕೇಳ್ತೀನಿ, ಅದು ಫುಲ್ಲಿ ಆರ್ಗ್ಯಾನಿಕಾ ಕೆಮಿಕಲ್ ಅಂತ ಕೇಳ್ತೀನಿ. ಹಾಂ, ಇಲ್ಲ ಸರ್, ನಾವು ಅರ್ಧ ಕೆಮಿಕಲ್ಲು ಅರ್ಧ ಸಾವಯವ ಮಾಡ್ತೀವಿ, ಒಂದು 70% ಸಾವಯವ ಹಾಕ್ತೀವಿ, 30% ಕೆಮಿಕಲ್ ಯೂಸೇ ಮಾಡಿ. ನಾ ಹೇಳಿದೆ ಸರ್, ಶಿವಾನಂದ ಜ್ಯೋತಿಪ್ಪನವ್ರು ಜಮಖಂಡಿನಲ್ಲಿ ಹೋಗಿ ಶೂಟ್ ಮಾಡಿ ಬಂದೀನಿ ಸರ್, 100% ಆರ್ಗ್ಯಾನಿಕ್ ಅದು ಮಾಡ್ತಾರೆ ಅಂತ ಹೇಳ್ತಾರೆ. ಹೇ ಸುಮ್ಮ ಬಿಡ್ರಿ, ಅವೆಲ್ಲ ಸಾಧ್ಯ ಇಲ್ಲ ಹೇಳಕ್ಕದು, ಸುಮ್ಮನೆ ಹೇಳ್ತಾರೆ ಅವ್ರು, ನೀವು ನಂಬ್ತೀರಿ, ಸಾಧ್ಯನೇ ಇಲ್ಲ, ಅದು ಕೆಮಿಕಲ್ ಯೂಸ್ ಮಾಡಿದ್ರೆ ದ್ರಾಕ್ಷಿ ಬರೋದಿಲ್ಲ ಅಂತ ಕೆಲವೊಬ್ಬರು ರೈತರಂದರು. ಅದಕ್ಕಾಗಿ ಆ ಒಂದು ಪಾಯಿಂಟನ್ನ ಬಗ್ಗೆ ನಾವು ಉಳಿದಿದ್ದು ಅದಕ್ಕೂ ಬಂದಿಲ್ಲ. ಇವರು ಈಗಾಗಲೇ ಈ ವಿಡಿಯೋ ನಾ ಮಾಡೀನಿ, ರಂಗು ಕಸ್ತೂರಿ ಅವ್ರು ಮಾಡ್ಯಾರ, ಇದು ಅದನ್ನು ಉಳಿದು ತೋರಿಸೋದು ನನಗೆ ಬೇಕಾಗಿಲ್ಲ. ನನಗೆ ಪಾಯಿಂಟ್ ಏನು ಬೇಕಪ್ಪ ಅಂದರೆ, ಇವ್ರು ನೈಸರ್ಗಿಕ ಮಾಡ್ತಾರೋ ಇಲ್ಲೋ ಅನ್ನೋದು ಕೇಳುವ ಸಂಬಂಧ ಇಲ್ಲಿ ಬಂದೀನಿ. ಯಾಕಂದ್ರೆ ನಾನು ನಿಮ್ಮಂಥವ್ರು ಭಾಳ ಮಂದಿ ಕ್ವಶನ್ ಕೇಳ್ತಾರಲ್ಲ, ಅವ್ರು ಹೇಳ್ತಾರೆ ಚಾಲೆಂಜ್ ಕೊಟ್ಟು ಬರ್ರಿ ಇಲ್ಲಿ ಬಂದು ಇದು ಮಾಡಿರಿ ಅಂತ ಹೇಳುವ ಅವ್ರ ಸ್ವಭಾವದ. ನೋಡಿರಿ ಇದನ್ನು ನೋಡಿ ನಿಮ್ಗೆ ಲೈಕ್ ಆಯಿತು ಇದನ್ನು ಅಂದ್ರೆ ಎಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ. ಹಾಂ, ದಯಮಾಡಿ ಇದನ್ನು ನೋಡಿರಿ, ಅವ್ರು ಏನು ಉತ್ತರ ಕೊಡ್ತಾರೆ ಅವ್ರ ಬಾಯಿಯಿಂದ ನಿಮಗೆ ಹೇಳಿಸ್ತೀನಿ ನಾನು. ನಮಸ್ಕಾರ.
ಸರ್ ನಮಸ್ಕಾರ ರೀ.
ನಮಸ್ಕಾರ ವೀಕ್ಷಕರೇ, ಇವರು ಈಗಾಗಲೇ ಸರ್ ವಿಡಿಯೋ ಮಾಡಿ ನಾನು, ಶಿವಾನಂದ ಜ್ಯೋತಪ್ಪನವ್ರಂತ.
ನಮಸ್ಕಾರ
ಇವರು ಆರ್ಗ್ಯಾನಿಕ್ ಇದು ಮಾಡ್ತಾರೆ, ಇವರು ದ್ರಾಕ್ಷಿ ಬೆಳೀತಾರೆ. ಇವ್ರದ್ದು ವಿಡಿಯೋ ಮಾಡಿ ನಾ ಎಷ್ಟೋ ಜನರು ವಿಡಿಯೋ ಮಾಡ್ಲಿಕ್ಕೆ ಹೋಗಿದ್ದೀನಿ ನಾನು. ಮಾಡೋ ಮುಂದೆ ಇಲ್ಲರಿ ನಾವು 70% ಆರ್ಗ್ಯಾನಿಕ್ ಮಾಡ್ತೇವೆ ರೀ, 30% ಮ್ಯಾಲೆ ಸ್ಪ್ರೇ ಮಾಡ್ತೇವೆ ಅಂತ ಹೇಳಿದ್ರು. ಹಾಗೆ ಹಂಗ್ರಿ ಸರ, ನಮ್ಮ ಫ್ರೆಂಡ್ ಶಿವಾನಂದ ಜ್ಯೋತಪ್ಪನವರು ಫುಲ್ಲಿ ಆರ್ಗ್ಯಾನಿಕ್ ಮಾಡ್ತಾರಂತಾರೆ ಅವರು, ಮತ್ತು ನೀವ್ಯಾಕೆ ಮಾಡೋದಿಲ್ಲ ಅಂತ ಕ್ವಶನ್ ಕೇಳಿದೆ. ಏ ನಿಮಗೆಲ್ಲ ಸುಳ್ಳು ಹೇಳ್ತಾರೆ ರೀ ಸರ್ ಅವರೆಲ್ಲ, ಸ್ಪ್ರೇ ಮಾಡಲೇಬೇಕು, ಸ್ಪ್ರೇ ಮಾಡಲಿ ಅಂದ್ರೆ ದ್ರಾಕ್ಷಿ ಬರೋದೇ ಇಲ್ಲ, ನೀವೆಲ್ಲ ನಾನು ಚಾಲೆಂಜ್ ಕೊಡ್ತೀನಿ ಅದು ಇದು ಅಂದರು. ಹಾಂ, ಇವ್ರದ್ದು ವಿಡಿಯೋ ಮಾಡಿನೂ ನಾ ಮತ್ತೆ ಯಾಕೆ ಬರಬೇಕಾಯ್ತು ಅಂದ್ರೆ ರೈತರಿಗೆ ಕೂಗಿ ಕೂಗಿ ಹೇಳಬೇಕು ಆರ್ಗ್ಯಾನಿಕ್ ದ್ರಾಕ್ಷಿ ಮಾಡೋಕ್ಕೆ ಬರುತ್ತಂತ. ಹಾಂ, ಈಗ ಅವರಿಂದಲೇ ಆ ಉತ್ತರ ಕೊಡಿಸ್ತೀನಿ, ನಾ ಉತ್ತರ ಕೊಡೋದು ತಪ್ಪಾಗುತ್ತೆ. ಹಾಂ ಸರ್, ನೀವು ಕೆಲವೊಬ್ಬರು ಆರ್ಗ್ಯಾನಿಕ್ ರೈತರು ಮಾಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ.
ಹೌದು ರೀ.
100% ಆರ್ಗ್ಯಾನಿಕ್ ಮಾಡೋಕ್ಕಾಗಲ್ಲ.
ಹಾಂ,
ಅದಕ್ಕೆ ನೀವೇನು ಹೇಳ್ತೀರಿ ಸರ್ ಉತ್ತರ ಅದನ್ನು?
ಈ ಬರೀ ರೈತರಷ್ಟೇ ಅಲ್ರಿ ಸರ್,
ತಮ್ಮ ತಡಿ ತಡಿ ಅಲ್ಲಿ ಆವಾಜ್ ಬರುತ್ತೆ. ಹಾಂ ಹಾಂ
ಬರೀ ರೈತರಷ್ಟೇ ಅಲ್ರಿ, ವಿಜ್ಞಾನಿಗಳು ಕೂಡ ಅಂದಾರ ಆಗಂಗಿಲ್ಲ ಅಂಥೇಳಿ.
ಹಾಂ ಸರ್, ಹಾಂ ಸರ್, ಹಾಂ
ಅದಕ್ಕೆ ಅದನ್ನೇ ನಾವು ಸವಾಲಾಗಿ ಸ್ವೀಕಾರ ಮಾಡಿದ್ದೀವಿ ರೀ.
ಹಾಂ ಸರ್, ಹಾಂ
ನಾವು ಮಾಡಿ ತೋರಿಸ್ತೀವಿ. ಅವ್ರೇನು ಸವಾಲಕ್ಕೆ ಇದು ಮಾಡ್ತಾರಲ್ಲ ಅದಕ್ಕೆ ನಾ ತಯಾರಿದ್ದೇನೆ ರೀ.
ಸರ್,
ಮಣ್ಣು ಟೆಸ್ಟ್ ಮಾಡಿಸ್ತಾರ, ಮಣ್ಣು ಟೆಸ್ಟ್ ಮಾಡಿಸ್ರಿ.
ಹಾಂ ಹಾಂ
ರೂಟ್ ಟೆಸ್ಟ್ ಮಾಡ್ತೀರ, ರೂಟ್ ಟೆಸ್ಟ್ ಮಾಡಿಸ್ರಿ.
ಹಾಂ
ಸ್ಟೆಮ್ ಮಾಡ್ತೀರಿ, ಮಾಡಿಸ್ರಿ. ಲೀವ್ಸ್ ಮಾಡಿಸ್ರಿ, ಹಣ್ಣು ಮಾಡಿಸ್ರಿ.
ಹಾಂ
ಅದ್ರೊಳಗೆ ಏನಾರೇ ಒಂದೇ ಒಂದು ಸಣ್ಣ ಕಳಂಕ ಅಂತಂದ್ರೂ ಅದಕ್ಕೆ ನೀವು ಏನು ಹೇಳ್ತೀರೋ ಅದಕ್ಕೆ ನಾ ತಯಾರಿದ್ದೇನೆ ರೀ.
ಹಾಂ ಹಾಂ. ನೋಡಿ ರೈತರೇ, ಈಗ ಸರ್ ಏನು ಹೇಳಿದ್ರು, ಏನಾದರೂ ಇದರಲ್ಲಿ ಬಂದು ನೀವು ತಪ್ಪು ಕಂಡು ಹಿಡಿದ್ರಿ, ಕೆಮಿಕಲ್ ಯೂಸ್ ಮಾಡ್ಯಾರತ್ತಂದರೆ ನೀವು ಏನು ಹೇಳಿದ್ದು ಕೇಳ್ತೇವಂತಾರೆ ಅವರು. ಹಾಂ, ನನಗೆ ಭಾಳ ಮಂದಿ ರೈತರು ಕ್ವಶನ್ ಹಾಕಿದ್ರೆ ಸಾಧ್ಯನೇ ಇಲ್ಲ ದ್ರಾಕ್ಷಿ, ಹಾಂ ಕೆಮಿಕಲ್ ಇರ್ಲಾರೆ ಮಾಡೋಕ್ಕಾಗಲ್ಲ ಅಂಥೇಳಿರಿ. ಅದಕ್ಕೆ ನಾ ಇವ್ರು ವಿಡಿಯೋ ಮಾಡಿನೂ ಮತ್ತು ಇವರಿಂದ ಯಾಕೆ ನಾ ಮಾತು ಹೇಳಿಸ್ಬೇಕಂತಂದ್ರೆ, ಬೆಳೆದವ್ರು ಅವರು, ನಾ ಹೇಳಿದ್ರೆ ನೀವು ಸುಳ್ಳು, ನೀವು ವಿಡಿಯೋ ಮಾಡ್ತೀ ಅದು ಮಾಡ್ತೀ ಸುಳ್ಳು ಹೇಳ್ತಿ ಅಂತೀರಿ. ಈಗ ಅದ್ರ ಸಲುವಾಗಿ ನಾ ಸರ್ ಹತ್ರ ಬಂದೀನಿ, ಈಗ ಅವ್ರು ಹೇಳ್ತಾ ಇದ್ದಾರೆ. ಅವ್ರ ಪಕ್ಕದಾಗ ಇನ್ನೊಬ್ರು ಅದಾರ, ಅವರು ಆರ್ಗ್ಯಾನಿಕ್ ಮಾಡ್ತಾರೆ. ಹಾಂ, ಅವ್ರಿಗೆ ನಿಮ್ಮ ಹೆಸರು ಹೇಳ್ರಿ ಸರ.
ಬಸವಂತರಾಯ ದಯಾನಂದ ಮಸಳಿ.
ಯಶವಂತರಾಯ
ಬಸವಂತರಾಯ ದಯಾನಂದ ಮಸಳಿ.
ಬಸವಂತರಾಯ ಬೇಡ, ಹೊನವಾಡದವರು.
ದಯಾನಂದ ಮಸಳಿ.
ನೀವು ಎಷ್ಟು ಎಕರೆ ಮಾಡ್ತೀರಿ ಸರ್?
ನಾವು 3-3.5 ಎಕರೆ ಮಾಡ್ತೀವಿ.
3-3.5 ಎಕರೆ ಮಾಡ್ತೀರಿ. ಹೇಳ್ರಿ, ಅದು ಕೈ ಹಿಡಿದು ಮಾತಾಡ್ರಿ. ಎಷ್ಟು ಎಕರೆ ಮಾಡ್ತೀರಿ?
ಒಂದು 3.5 ಎಕರೆ ಮಾಡ್ತೀವಿ ರೀ.
ಹಾಂ, ನೀವು ಯಾವ ಕೆಮಿಕಲ್ಲು ಇದು ಮಾಡೋದಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಹೌದು ಸರ್. ಈಗ ನೀವು ಅದನ್ನು ಎಲ್ಲಿ ಕಳ್ಸಿದ್ರಿ ನೀವು ಹಾರ್ವೆಸ್ಟ್ ಮಾಡಿ?
ನಾವು ಹಾರ್ವೆಸ್ಟ್ ಮಾಡಿ ತುಮಕೂರು, ಬೆಂಗಳೂರು, ಮೈಸೂರು.
ಹ್ಯಾಂಗೆ ಕೆಜಿ ರೀ?
KG
140, 140.
140.
ಹಾಂ, 40 ರೂಪಾಯಿ ಕಿಲೋ, ಹೌದಲ್ರಿ?
ಹ್ಞೂ ಹ್ಞೂ
ಫುಲ್ ಅಲ್ಲಿ ಈ ಥರ ಪ್ಯಾಕಿಂಗ್ ಮಾಡಿ ಅಲ್ಲಿ ಕಳಿಸ್ತೀರಿ ನೀವು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಎಲ್ಲ ಹಣ ಸೇಫ್ ಬರುತ್ತೆ ರೀ ನಿಮಗದು?
ಹಾಂ, ಸೇಫ್, ಅದು ಗ್ಯಾರಂಟಿ.
ಹಾಂ, ಅದು ಗ್ಯಾರಂಟಿ ರೀ.
ಹ್ಞೂ ಹ್ಞೂ.
3 ಎಕರೆ ಮಾಡಿರಿ ಸರ್. ಹಾಂ, ನೋಡಿ ವೀಕ್ಷಕರೇ, ಇನ್ನೊಬ್ಬ ರೈತರು ಇಲ್ಲಿ ಬಂದಾರ ಅಚಾನಕ್, ಅವರು 3 ಎಕರೆದೊಳಗೆ ದ್ರಾಕ್ಷಿ ಮಾಡ್ತಾರೆ. 3 ಎಕರೆ ಅಂದ್ರೆ ಅಲ್ಲ ಸರ್?
ಹೌದು.
ಹಾಂ, 3 ಎಕರೆ ಅವರು 100% ಆರ್ಗ್ಯಾನಿಕ್ ಮಾಡ್ತಾರೆ, 100% ನೈಸರ್ಗಿಕ ಮಾಡ್ತಾರೆ.
ಹ್ಞೂ ಹ್ಞೂ
ನೀವು ಯಾರಾದರೂ ನೀವು ಒಂದು ವೇಳೆ ನನ್ನ ಮುಂದೆ ಮಾತಾಡಿರಿ, ನೀವು ಇಲ್ಲಿ ಬಂದು ಸಾಬೀತು ಮಾಡಿ ತೋರ್ಸೋತಾರ ಅವರು.
ಹ್ಞೂ
ನನ್ನ ಸ್ಟೆಮ್ನೊಳಗೆ, ಎಲೆ ಒಳಗೆ, ರೂಟ್ನೊಳಗೆ, ಮಣ್ಣಿನೊಳಗೆ ಎಲ್ಲೇ ಒಂದು ಸ್ವಲ್ಪ ಕೆಮಿಕಲ್ ಬತ್ತು ಅಂದ್ರೆ ನೀವೇನು ಹೇಳಿದ್ ಕೇಳ್ತೀನಿ ಅಂತಾರೆ ಸರ್ ಅವರು.
ಹ್ಞೂ ಹ್ಞೂ.
ಹಾಂ, ಅದಕ್ಕೆ ದಯಮಾಡಿ ಒಕ್ಕಲಿಗರಿಗೆ ಏನು ಹೇಳ್ತೀನಪ್ಪ ಅಂದ್ರೆ, ನೀವು ಬರೋದಿಲ್ಲ, ಈಗ ನೀವು ಮಾಡೋದಿಲ್ಲ, ಓಕೆ, ನಾವು ಮಾಡಬೇಡ್ರಿ ನೀವು. ಹಾಂ, ಎಷ್ಟೋ ರೈತರ ಜೊತೆ ಹಾಕ್ಯಾಡ್ ಆಗ್ಯದ ನನಗೆ, ಇಷ್ಟು ಕಡಿಮೆ ಬರ್ತದೆ ರೀ, ಅದು ಬರ್ತದೆ, ಈಲ್ಡ್ ಕಡಿಮೆ ಬರ್ತದೆ, ಇದು ಹೆಚ್ಚು ಬರ್ತದೆ ಕೆಮಿಕಲ್ಲು, ನಾವು ಅಷ್ಟೇ ಅದನ್ನು ನಿಮ್ಮದು ನಾವು ಒಪ್ತೀನಿ. ನೀವು ಕೆಮಿಕಲ್ ಹಾಕಿ ಮಾಡ್ತೀರಿ ಮಾಡಿರಿ, ನೀವು ನೈಸರ್ಗಿಕವಾಗಿ ಸಾವಯವ ಬರೋದಿಲ್ಲ ಅಂದ್ರೆ ಶಿವಾನಂದ ಜ್ಯೋತಿಯಪ್ಪ ಸಾಹೇಬರು, ಇನ್ನೊಬ್ಬರು ಬಸವಂತರಾಯ್ ಮಸಳಿ ಹೊನವಾಡದವರು, ಇವರಿಬ್ಬರು ಇಲ್ಲೇ ಅದಾರ.
ಬಸ್
ಅವ್ರ ನಂಬರ್ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೀನಿ ನಾ. ನೀವು ಫೋನ್ ಮಾಡಿ ನೀವು ಕೇಳ್ಬೋದು, ಅಥವಾ ಅವರಲ್ಲಿ ಹೋಗಿ ನೀವು ಮಣ್ಣು ಟೆಸ್ಟ್ ಮಾಡಿ, ಸ್ಟೆಮ್ ಎಲಿ ಟೆಸ್ಟ್ ಮಾಡಿ, ನೀವೇನೇ ಟೆಸ್ಟ್ ಮಾಡಿ, ಅದ್ರಾಗ ಕೆಮಿಕಲ್ ಬಂತು ಅಂದ್ರೆ ನೀವೇನು ಹೇಳ್ದಂಗೆ ಕೇಳ್ತೇವಂತಾರು. ಇದಕ್ಕಿಂತ ಹೆಚ್ಚು ಪ್ರೂಫ್ ಏನು ಬೇಕು ಸರ್, ನೀವು ಬರೋದಿಲ್ಲ ಅಂತ ಹೆಂಗೆ ಅಂತೀರಿ ಅಂತ ನಾ ಉಳಿದ ರೈತರಿಗೆ ಕೇಳ್ತೀನಿ. ಹಾಂ, ದಯಮಾಡಿ ಆ ಥರ ಮಾಡೋರಿಗೆ ಏನೂ ಮಾತಾಡಬೇಡ್ರಿ. ನೀವು ಮಾಡೋದಿಲ್ಲ ಮಾಡಬೇಡ್ರಿ ನೀವು. ನಾವು ಮಾಡಂತ ನಾವು ನೈಸರ್ಗಿಕ 100% ಮಾಡೋದು ನಾವು ಎಂದೂ ಹೇಳೋದಿಲ್ಲ. ಆದ್ರೆ 100% ನೈಸರ್ಗಿಕ ಮಾಡೋರಿಗೆ ನಾ ಈಗಾಗಲೇ ಮೊದಲು ನಾ ಇಷ್ಟು ಸಲುವಾಗಿ ಬಂದಿದ್ದೀನಿ ಸರ್ ಹತ್ರ. ನಾ ಇದನ್ನು ಜನ ರೈತರು ಅಂತಂದು ನಾನು ಕೆಟ್ಟ ಅನ್ಸಿ ಅವ್ರಿಗೆ ಕೇಳೋಕೆ ಬಂದೀನಿ, ಹೌದೇನು ಸರ್ ಇದು ನೀವು ಕದ್ದು ನಮ್ಮ ಬಿಟ್ಟು ಏನ್ರಿ ಹೊಡಿತೀರೇನು ಅಂತ ಕೇಳೋಕೆ ಬಂದೀನಿ. ಇಲ್ಲ ಅಂತಾರೆ ಅವರು. ಹಾಂ, ಅದಕ್ಕೆ ದಯಮಾಡಿ ಅವ್ರದ್ದೆಲ್ಲ ಅವ್ರು ಏನು ಗೋಕೃಪಾಮೃತ ಮಾಡೋದು ಇದು ಮಾಡೋದು ಎಲ್ಲ ನಾ ಹಿಂದಿನ ವೀಡಿಯೋದಾಗ ತೋರ್ಸೀನಿ ನಿಮಗೆ. ಈಗ ಜಸ್ಟ್ ನಾನು ಕನ್ಫರ್ಮ್ ಏನು ಆಗಿತ್ತು, 100% ಆರ್ಗ್ಯಾನಿಕ್ ಮಾಡ್ತಾರೆ. ಅವ್ರ ಫೋನ್ ನಂಬರ್ ಹಾಕಿರ್ತೀನಿ, ಬಂದು ಕೇಳಿರಿ ನೀವು. ಹಾಂ, ಕೇಳಿ ಇಲ್ಲಿ ಬಂದು ಇವ್ರ ತೋಟಕ್ಕೆ ಬಂದು ನೀವು ಪರೀಕ್ಷೆ ಮಾಡಿರಿ, ಆ ನಂತರ ನೀವು ಮಾತಾಡಿರಿ. ಹಾಂ, ಬರ್ರಿ ಇಲ್ಲಿ ಎಷ್ಟೋ ಸಲ ಸರ್. ಮತ್ತೆ ನೀವಿಬ್ಬರು ಏನು ಹೇಳ್ಬೇಕತ್ತೀರಿ ನೀವು ರೈತರಿಗೆ?
ಒಂದು ನಿಮಿಷ. ರೈತರಿಗೆ ಹೇಳಬೇಕಾಗಿದ್ದಷ್ಟೇ, ಸಾವಯವದಲ್ಲಿ ಬರಲ್ಲ ಅಂತೇಳಿ ಎದೆಗೊಂದೆ ಏನೋ ಒಬ್ರಿಬ್ಬರು ಸುಭಾಷ್ ಪಾಳೇಕರ್ ಮೆಥಡಲ್ಲಿ ಎಲ್ಲೇ ಊರಾಗ ಒಬ್ಬರು ಇಬ್ಬರು ಕೈ ಸುಟ್ಕೊಂಡಿರ್ತಾರೆ.
ಹ್ಞೂ, ಹಾಂ ಹಾಂ
ಅವ್ರದ್ದೇ ಉದಾಹರಣೆ ಹೇಳ್ಕೊತ ಹೋದರೆ ಪ್ರಕೃತಿಗೆ ಲಾಸ, ಮುಂದಿನ ಪೀಳಿಗೆಗೂ ಅನಾನುಕೂಲ.
ಹಾಂ, ಅನಾನುಕೂಲ, ರೈಟ್.
ಹಾಂ, ಯಾಕಂದ್ರೆ ದ್ರಾಕ್ಷಿ ಮೊದಲು ಹುಟ್ಟೈತೋ ಅಥವಾ ರಸಗೊಬ್ಬರ ಮೊದಲು ಹುಟ್ಟೈತೋ ಅದು ಗೊತ್ತಾಗಬೇಕು.
ಹಾಂ, ಸರಿ ಸರಿ,
ರಾಸಾಯನಿಕ ಕೃಷಿ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಬೋಕ್ರಿ ದ್ರಾಕ್ಷಿ ಬೆಳೀತಾಯಿದ್ರು.
ಹೌದು ಹೌದು
ಈಗೆಲ್ಲ ಕಲಂ ಕಟ್ಟು ಸ್ಟಾರ್ಟ್ ಆಯಿತು, ಆಮೇಲೆ ಥಾಮ್ಸನ್ ಸೀಡ್ಲೆಸ್ಸು, ಸೋನಾಕ ಇವೆಲ್ಲ ವೆರೈಟಿಗಳು ಬಂತು.
ಹೌದು ಸರ್, ರೈಟ್.
ಆದರೆ ನಂದು ಒಂದು ವಿನಂತಿ ಎಲ್ಲರೆಲ್ಲ ಏನು ಹೇಳೋದಂದರೆ, 200 ವರ್ಷದ ಹಿಂದಿನ ಜೀವನ ಸ್ಥಿತಿಗೆ ಹೋದ್ರೆ ಅವಾಗ ಯಾವುದೇ ಮದ್ದಿರಲಿಲ್ಲ, ಯಾವುದೇ ಲಸಿಕೆ ಇರಲಿಲ್ಲ, ಯಾವುದೂ ಇರಲಿಲ್ಲ.
ಹಾಂ ಸರ್, ಹಾಂ, ಇರಲಿಲ್ಲ,
ಬಟ್ ಆದ್ರೂ ಒಳ್ಳೆ ಊಟ ಮಾಡ್ತಿರು, ಒಳ್ಳೆ ಕೆಲಸ ಮಾಡ್ತಿರು, ನೂರಾರು ವರ್ಷ ಚೆನ್ನಾಗಿ ಬದುಕ್ತಿದ್ರು.
ಬದುಕ್ತಿದ್ರು
ಬಟ್ ಇವತ್ತು ಯಾಕೆ BP ಬಂತು, ಶುಗರ್ ಬಂತು, ಡಯಾಬಿಟಿಸ್ ಬಂತು ಸಣ್ಣ ಮಕ್ಕಳಿಗೆ?
because of chemical.
ಹಾಂ, ಅಂದರೆ ಇವತ್ತು
ಹಾಂ, ಅದೇ 200 ವರ್ಷದಿಂದ ಇವು ಕೆಮಿಕಲ್ ಇದ್ದಿದ್ದೇ ಇಲ್ಲರಿ, ಎಲ್ಲರ ನೈಸರ್ಗಿಕನೇ ಮಾಡ್ತಿದ್ರು.
ಇದ್ದಿದ್ದಿಲ್ಲ. ಬಟ್ ಹಾಂ, ರೈತರು ಒಟ್ಟಿನಲ್ಲಿ ತಿಳ್ಕೋಬೇಕು ಇಷ್ಟೇ, ಈ ಮನಸ್ಸು ಮಾಡಿದ್ರೆ ಏನನ್ನು ಬೇಕಾದರೂ ಸಾಧಿಸ್ಬೋದು.
ಹಾಂ,
ಅದನ್ನು ಶಿವಾನಂದನ ಸಾಧಿಸಿದ್ದಾರೆ, ಅವ್ರ ಬೆನ್ನು ಹತ್ತಿ ನಾವು ಹೋಗ್ತಾ ಇದ್ದೀವಿ ಈಗ.
yes sir, yes sir,
ಆದರೆ ಏನು ಒಂದು ಏನು ಹೇಳೋದು, ರಾಸಾಯನಿಕ ಇಲ್ಲದೆ ದ್ರಾಕ್ಷಿ ಬರೋದು 100ಕ್ಕೆ 100% ಕರೆಕ್ಟು.
ಹಾಂ ಸರಿ
ಅದು ಬರೋದು ಹೆಂಗಂತ ನಿಮ್ಗೆ ಗೊಂದಲ ಅಷ್ಟೇ ಇದೆ.
ಸರಿ ಸರ್.
ಅದು ಯಾಕಂದ್ರೆ ರಾಸಾಯನಿಕ ಮಾಡೋರಿಗೆ ಔಷಧ ಹೊಡೆದು ಹೊಡೆದು ಸಾಯ್ತಾ ಇರ್ತೀವಿ, ಅದು ಬರಲ್ಲ ಅಂತ ನಾವು ಅನ್ಕೊತೀವಿ.
ಸರಿ ಸರ್.
ಒಳ್ಳೆಯ ಊಟ ಕೊಟ್ಟಿದ್ರೆ ರೋಗ ಬರಲ್ಲ.
ಸರಿ ಸರ್.
ಒಳ್ಳೆ ನೀರು, ಒಳ್ಳೆ ಊಟ, ಒಳ್ಳೆ ಜೀವಾಣುಗಳನ್ನು ಗಿಡಕ್ಕೆ ನಾವು ಕೊಡ್ತಾ ಹೋದ್ವಿ ಅಂದರೆ, ಒಳ್ಳೆ organic Farming ಒಳಗೆ ನಾವು ನ್ಯೂಟ್ರಿಷನ್ ಮಾಡ್ಕೊಳ್ಳೋದು ಕಲಿತಾ ಹೊಂಟಿವಿ ಅಂದರೆ, ಮಜ್ಜಿಗೆ ಯೂಸ್ ಮಾಡ್ಕೊಳ್ಳೋದು, ಮಜ್ಜಿಗೆಯನ್ನು ಯಾವ ರೀತಿ ಕಾಪರ್ ಹಾಕಿ ಡೆವಲಪ್ ಮಾಡ್ಕೋಬೇಕು, ಜೀವಾಣುಗಳನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು, ವಾತಾವರಣ ಯಾವಾಗಿದ್ದಾಗ ಏನು ಮಾಡಬೇಕು, ನಮ್ಮ ರೈತರಲ್ಲಿ ಬರಬೇಕು.
ಹಾಂ ಸರ್. ಸರಿ ಸರ್. ಸರಿ ಸರ್. ಸರ್ ಸರಿ ಸರ್. ಸರಿ ಸರ್. ಸರಿ ಸರ್. ಸರ್
ನಾವು ರೈತರು ಏನು ಮಾಡ್ತೀವಿ, ಇವತ್ತು ಡೌನಿ ಬಂದದ್ದು ಡೌನಿ ಬಂದದ್ದು ಅಂದಮೇಲೆ ಅಂಗಡಿಯವ್ನಿಗೆ ಹೋಗಿ ಕೇಳ್ತೀವಿ, ಇದನ್ನು ಹೊಡಿಯಪ್ಪ ಇದನ್ನು ಬೇಡ ಅಂದ್ರೆ ಇನ್ನೊಂದು ಹೊಡಿ ಅಂತಾನೆ, ಎರಡು ಹಾಕಂತಾನೆ, ನಾವು ನಾಲ್ಕು ಹೋಗಿ ಹಾಕ್ತೀವಿ.
ಸರಿ
ಅದು pH ಗೊತ್ತಿಲ್ಲ, ವೇರಿಯೇಷನ್ ಇರುತ್ತೆ, ಅವೆಲ್ಲ ಆಗಲ್ಲ.
ಸರಿ ಸರ್. ಹಾಂ
ನಾವು ಎಲ್ಲ ಕಷ್ಟಪಟ್ಟು ಸಾವಯವದಲ್ಲೇ ಮಾಡೋಕೆ ಸ್ಟಾರ್ಟ್ ಮಾಡಿ 8 ವರ್ಷ ಆಯಿತು. ಸಾವಯವ ಮಾಡ್ತಾ ಕಷ್ಟಪಟ್ಟಿದ್ವಿ.
ಹಾಂ ಹಾಂ
ನಲಿಗೆ ಪಳಿಗೆ ಈಗ ಒಂದು ಮಟ್ಟಕ್ಕೆ ಬಂದ್ವಿ, ಆಗುತ್ತೆ. ಇದರಲ್ಲಿ ಯಾರು ಮಾಡೇಬೇಕಂತ ಪ್ರಯತ್ನ ಮಾಡಿ ನಾವು ಸಾಗಿಸಬೇಕಂತ ಅನ್ನೋ ಛಲ ಆಯಿತು, ಅವ್ರ ಗ್ಯಾರಂಟಿ ಗುರಿ ಮುಟ್ತೀರಿ.
ಹಾಂ ಹಾಂ
ಅರ್ಧಂಬರ್ಧ ಮಾಡಿದ್ರೆ ಅರ್ಧಂಬರ್ಧ ಆಗುತ್ತೆ ಅಂತ ನನ್ನ ವಿನಂತಿ.
ಸರಿ ಸರ್. ಸರಿ ಸರ್.
ಓಕೆ, ಹಾಂ sir.
ಸರಿ sir. Thank you sir. Sir Shivanand sir, ನೀವು ಸ್ವಲ್ಪ ಹೇಳ್ರಲ್ಲ ರೈತರಿಗೆ, ನೀವು ಮಾಡಿದ್ದ ಕಷ್ಟಗಳನ್ನು ಅದರ ಸಕ್ಸಸ್ಸನ್ನು ಹೇಳ್ರಲ್ಲ.
ಹಾಂ, ಮಾಡ್ಬೋದು ರೀ. ಯಾರೂ ಈ ಥರ ಕಾಲು ಎಳಿಬೇಡ್ರಿ, ದಯವಿಟ್ಟು ದಯವಿಟ್ಟು ಕಾಲು ಎಳಿಬೇಡ್ರಿ.
ಹಾಂ
ಈ ಮಂದಿ ಭಾಳ ಐತೆ.
ಹಾಂ ಹಾಂ
ನನಗೆ ನಿನ್ನೆಲ್ಲಿ ಮೊನ್ನೆನೇ ಒಂದು ದೊಡ್ಡ ಹೊಡೆತ ಬಿತ್ತು ಇದಕ್ಕೆ, ಇದ್ರ ಮೇಲೆ.
ಹಾಂ ಸರ್. ಹಾಂ
ಅದು ಯಾರೋ ಒಬ್ರು ಮಾಡಿದ್ರು, ಏನೋ ಒಂದು ಆಯಿತು, ಅದು ಪರಿಹಾರನೂ ಆಯಿತು, ಕ್ಲಿಯರ್ ಆಯಿತು, ಏನೂ ಸಮಸ್ಯೆ ಇಲ್ಲ.
ಹ್ಞೂ ಹಾಂ ಹಾಂ
ನೀವು ಏನು ಮಾಡಿದ್ರು ಅಷ್ಟೇ, ಕಾಯುವಂಥ ನ್ಯಾಯವಾಗಿ ಇದ್ದೀವಿ ಅಂದ್ರೆ ಕಾಯುವಂಥ ಭಾಳ ದೊಡ್ಡವ ಅದಾನ.
ಸರಿ ಸರ್, ಎಕ್ಸಾಕ್ಟ್ಲಿ.
ನಾವು ನ್ಯಾಯವಾಗಿ ಮಾಡ್ತೀವಿ, ನ್ಯಾಯವಾಗಿ ಇರ್ತೀವಿ, ನ್ಯಾಯವಾಗೇ ಮಾರಾಟ ಮಾಡ್ತೀವಿ.
ಹಾಂ ಸರ್.
ನೀವು ಏನಾರು ಮಾಡ್ಕೊಳ್ರಿ, ಏನಾರೇ ಅನ್ಕೋತ ಹೋಗ್ರಿ, ತಲೆನೇ ಕೆಡಿಸ್ಕೊಳಂಗಿಲ್ಲ.
ಹಾಂ, ಮಾಡುವ ರೈತ ಒಳ್ಳೆಯದನ್ನು ಮಾಡುವ ರೈತ ಸುಮ್ಮ ಬಿಟ್ಬಿಡ್ರಿ, ಕಾಲು ಎಳಿಬೇಡ್ರಿ ನೀವು.
ಕಾಲು ಎಳಿಬೇಡ್ರಿ ಅಷ್ಟೇ ಹೇಳೋದು.
ಹಾಂ, ನೀವು ನಿಮ್ಮ ಕೈಲೇ ಮಾಡೋಕ್ಕಾಗಲ್ಲ ಮಾಡಬೇಡ್ರಿ. ನೀವು ರಾಸಾಯನಿಕ ಬಿಟ್ಟು, ನೀವು ಕೆಮಿಕಲ್ ಬಿಟ್ಟು ವಿಷ ಹಾಕಿ ಬೆಳೀರಿ.
ಏನಾರು ಹಾಕೋರಿ,
ಹಾಂ,
ಬೇಕು
ನಿಮ್ಮದು
ಆದ್ರೆ
ಮಾತಲ್ರಿ,
ನಿಮ್ಮ ಮಾತು.
ಶುದ್ಧ 100% ನೈಸರ್ಗಿಕ ಮಾಡೋವನು ಕಾಲು ಹಿಡಿದು ಜಗ್ಗಬೇಡ್ರಿ.
ಹಾಂ, ಕಾಲು ಎಳೆದು ಜಗ್ಗುವಂಥ ಕೆಲಸ ಮಾಡಬೇಡ್ರಿ, ಏಡಿ ಕೆಲಸ ಮಾಡಬೇಡ್ರಿ.
ನಿಮ್ಮ ರಿಕ್ವೆಸ್ಟ್ ಇದು. ಹಾಂ
ನ್ಯಾಯವಾಗಿ ಮಾಡಿರಿ. ಬರಲಿಲ್ಲ ಅಂದ್ರೆ ಅದಕ್ಕೆ ನಾ ತಯಾರಿರ್ತೇನೆ. ನಾ ಏನು ಮಾಡ್ತೇನಲ್ಲ ಅಥವಾ ಬಸವಂತರಾಯ ಅವರು ಏನು ಮಾಡ್ತಾರಲ್ಲ, ನಮಗೆ ಇನ್ನೊಬ್ರು ಗುರು ಅದಾರ, ಅವರು ಹೇಳಿದ್ರ ಪ್ರಕಾರ ನಾವು ಮಾಡಾಕತ್ತೀವಿ, ಬಂದೈತೆ.
ಹಾಂ ರೀ. ಹೌದಾ?
ಹಾಂ,
ಹಾಂ, thank you sir. ನೋಡಿರಿ ವೀಕ್ಷಕರೇ ಮತ್ತು ರೈತ ಬಾಂಧವರೇ, ಈಗ ಅವರಿಬ್ಬರೂ ರಾಸಾಯನಿಕ ಮುಕ್ತ ಅಂದ್ರೆ ನೈಸರ್ಗಿಕವಾಗಿ ಬೆಳೆಯೋ ದ್ರಾಕ್ಷಿ ಬೆಳೆಗಾರರನ್ನು ಶಿವಾನಂದ ಸರ್ ತೋಟನಾಗ ಅವರು ಬಂದ್ರೆ ಈಗ ಪ್ಯಾಕಿಂಗ್ ನಡೆದ, ಇವು ಬೆಂಗಳೂರಿಗೆ ಹೋಗ್ತಾವೆ. 140 ರೂಪಾಯಿ ಕಿಲೋ ಹೋಗ್ತಾವೆ. ನೀವು ಎಷ್ಟಕ್ಕೆ ಮಾರ್ತೀರಿ? 30 ರೂಪಾಯಿ 40 ರೂಪಾಯಿ ಕಿಲೋ ಮಾರ್ತೀರಿ. ನಾನು ಕೆಲವು ರೈತರು ಅಂದರು, ಈಲ್ಡ್ ಕಡಿಮೆ ಬರ್ತದೆ, ಈಲ್ಡ್ ಕಡಿಮೆ ಬರ್ತದಂದ್ರೆ ಇದ್ರೊಳಗೆ ರೇಟ್ ಹೆಚ್ಚು ಬರ್ತದಲ್ಲ ಇದ್ರೊಳಗೆ, ಅದನ್ನು ಲೆಕ್ಕ ಹಾಕಲ್ಲ ನೀವು.
22 25 ಐತ್ರಿ ಸರ್ ಈಗ ಸದ್ಯಕ್ಕೆ.
ಈಲ್ಡು ಜಾಸ್ತಿ ಆಗುತ್ತೆ ರೀ.
ಈಲ್ಡ್ನು ಮಾಡ್ಕೋಬೋದು ರೀ ಕರೆಕ್ಟಾಗಿ.
ಹಾಂ
ಕರೆಕ್ಟಾಗಿ ನಾವು ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಿದೀವಿ ಅಂದ್ರೆ ಈಲ್ಡ್ನು ಬಂದೇ ಬರ್ತೈತೆ ರೀ, 100% ಬರ್ತೈತಿ.
ಹಾಂ ಹಾಂ ಸರ್. ಹ್ಞೂ
ಆದ್ರೆ ನಮ್ದು ಇನ್ನೂ ಆ ಮಟ್ಟಿಗೆ ರೀಚ್ ಆಗಿಲ್ಲ, ಪ್ರಯತ್ನ ಮಾಡ್ತಾಯಿದ್ದೀವಿ.
ಆಗಿಲ್ಲ.
ಇಂದಲ್ಲ ನಾಳೆ ನೆಕ್ಸ್ಟ್ ಇಯರ್ ಬೇಕಾದ್ರೆ ಇದೇ ಟೈಮ್ಗೆ ನೀವು ಬಂದು ಇನ್ನೊಂದು ಸಲ ವೀಡಿಯೋ ಮಾಡ್ಕೊಂಡು ಹೋಗ್ರಿ, ಅದ್ರ ಖರ್ಚು ನಾ ಕೊಡ್ತೀನಿ ರೀ.
ಹಾಂ ಹಾಂ ಏ ಸರ್.
ಹಾಂ, ಆ ಟೈಮ್ದಾಗ ನಾ ತೋರಿಸ್ತೇನೆ ರೀ, ಏನು ಸಾವಯವ ಅಂದ್ರೆ ಏನು ಅನ್ನೋದನ್ನು ನಾ ತೋರಿಸ್ತೇನೆ ರೀ, ಗ್ಯಾರಂಟಿ ತೋರಿಸ್ತೀನಿ.
ಹಾಂ ರೈಟ್ ರೈಟ್ ಸರ್. ನೋಡಿ ರೈತ ಬಾಂಧವ್ರಿ, ಅವರು ನನಗೂ ಚಾಲೆಂಜ್ ಮಾಡ್ತಾಯಿದ್ದಾರೆ, ಅವ್ರು ನೆಕ್ಸ್ಟ್ ಇಯರ್ ಬಂದು ಮಾಡ್ಕೊರಿ ನಾ ಖರ್ಚು ಕೊಡ್ತೀನಿ ಅಂತ. ಇಲ್ಲ, ನಾ ಯಾವ ರೈತರ ಕಡೆಯಿಂದ ಒಂದು ಪೈಸಾ ತೊಗೊಳಲ್ಲ, ಅದು ನನ್ನ ಬ್ಲಡ್ದೊಳಗೆ ಬಂದ. ನಾನು ರೈತನ ಮಗನಾಗಿ ರೈತರಿಂದ ನಾನು ರೊಕ್ಕ ತೊಗೊಳಕ್ಕೆ ಈಗ ಜಸ್ಟ್ ಶೂಟಿಂಗ್ ಹೋಗಿದ್ದೆ. ಎಲ್ಲಿ ಹೋಗಿದ್ದೆ ನಾನು? ಮರೆಗುದ್ದಿ. ಇನ್ನೀಗ ಮರೆಗುದ್ದಿ ಗ್ರಾಮಕ್ಕೆ ಹೋಗಿ ನಾನು ಶೂಟಿಂಗ್ ಮಾಡ್ಕೊಂಡು ಬಂದೆ. ಅವರು ಜೀಪ್ ಹತ್ತಿರ ಬಂದು, ಸರ್ ಡೀಸೆಲ್ ಖರ್ಚು ಒಂದು 10,000 ಕೊಡ್ತೀನಿ ಅಂದರು. ಹಾಂ, ನಾ ಅವ್ರಿಗೆ ಒಂದೇ ಹೇಳಿದೆ, ಸರ ರೈತನಿಂದ ರೊಕ್ಕ ತೊಗೊಳ್ಳುವಂಥ ದುಸ್ಥಿತಿ ನನಗೆ ಇನ್ನೂ ಬಂದಿಲ್ಲ. ರೈತ ಅಂದರೆ ದೇವರು, ನಾವು ಅವರಿಂದ ದೇವರಿಂದ ನಾವು ಹಣ ತೊಗೊಳ್ಳೋದಿಲ್ಲ. ನೀವೇನು ನಿಮ್ಮ ಸಾಧನೆಗಳನ್ನು ತೋರಿಸ್ರಿ, ಇದನ್ನು ಮತ್ತವ್ರ ಮುಂದೆ ಹಂಚ್ತೀನಿ, ಅಷ್ಟೇ ನನ್ನ ಧರ್ಮ. ಹಾಂ, ದಯಮಾಡಿ ಅದನ್ನು ಮಾತಾಡಬೇಡ್ರಿ ಅಂತ ಹೇಳಿದ್ರೆ, ಏ ಇಲ್ಲ ಸರ್, ನಾನು ತಪ್ಪಾಯ್ತು ನಾನು ಅಂದಿದ್ದು. ನೋಡಿ ಈಗ ಇವರಾದರೂ ಹೇಳ್ತಾರೆ, ಮುಂದಿನ ವರ್ಷ ಬರ್ರಿ ನಾ ಹಣ ಕೊಡ್ತೀನಿ, ಖರ್ಚು ಕೊಡ್ತೀನಿ. ಇಲ್ಲ, ಮುಂದಿನ ವರ್ಷ ಮತ್ತೆ ಬಂದು ಮಾಡಿ ಹೋಗ್ತೀನಿ. ನನಗೆ ಈಗ ಎದಕ್ಕೆ ಬಂದೀನಿ ಅಂದ್ರೆ ಬರೇ ಒಂದು ಕ್ವಶನ್ ರೈತರು ನನಗೆ ಇಬ್ಬರು ಮೂರು ಮಧ್ಯೆ ಹಾಕಿದ್ದಕ್ಕೆ ನಾ ಇಲ್ಲಿ ಬಂದೀನಿ. ನಾ ಅವರೊಂದು ಕೇಳ್ಬೇಕಂದ್ರೆ ಯಾಕೋ ನನಗೆ ಹಿಂಗೆ ಹಾಕಲ್ಕತ್ತಾರೆ ಸರ್ ಕ್ವಶನ, ನಾ ಏನು ಮಾಡಲಿ ಅಂತ ಬಂದು ಕೇಳಕತ್ತೀನಿ. ನನಗೆ ಕ್ಲಿಯರ್ ಆಗ್ಬೇಕಲ್ಲ. ಹಾಂ, ಅದಕ್ಕೆ ದಯಮಾಡಿ ರೈತರೇ, ಒಳ್ಳೆ ಮಾಡುವವರನ್ನು ಕಾಲು ಹಿಡಿದು ಜಗ್ಗಬೇಡ್ರಿ. ಹಾಂ, ನೀವು ಮಾಡೋಕ್ಕಾಗೋದಿಲ್ಲ, ಫುಲ್ ರಾಸಾಯನಿಕ ಮಾಡಿರಿ, ಫುಲ್ಲು ಪಾಯ್ಸನ್ ಹಾಕಿ ಮಾಡಿರಿ, ನಿಮ್ಗೆ ಯಾರೂ ಬೇಡ ಅಂತ ಅನ್ನೋದಿಲ್ಲ, ನಿಮ್ಮ ಇನ್ಕಮ್ಮ ನೀವು. ಬಟ್ ಇವರೇನು ನೈಸರ್ಗಿಕವಾಗಿ 100% ಮಾಡ್ಲಕತ್ತಾರಲ್ಲ, ಇವರು ಸಮಾಜ ಸೇವೆ ಮಾಡ್ಲಕತ್ತಾರ. ರೊಕ್ಕ ಅಂತೂ ಸೆಕೆಂಡ್ರಿ ಥಿಂಗ್. ನಮ್ಮ ಜನತೆಗೆ ರಾಸಾಯನಿಕ ಮುಕ್ತ ಅಂದ್ರೆ ಸಾವಯವ ಆರ್ಗ್ಯಾನಿಕ್ ತಿನ್ನಿಸ್ಬೇಕನ್ನೋದು ದೊಡ್ಡ ಧರ್ಮ. ಅದು ಎಲ್ಲ ರೈತರಲ್ಲಿ ಬರಲಿ. ನೀವು ಯಾರು ಮಾಡೋರಿದ್ರೆ ಮಾಡಿರಿ, ಇಲ್ಲಿ ಬಂದು ಅವ್ರಿಗೆ ಕೇಳ್ರಿ ನೀವು ಹ್ಯಾಂಗೆ ಮಾಡ್ಬೇಕಂತೇಳಿ. ಏನಂದ್ರೆ ಸರ್
ಇವರು ಇಂಜಿನಿಯರ್ ಅದಾರ ರೀ, ಬೆಂಗಳೂರಾಗ ವರ್ಕ್ ಮಾಡ್ತಾರೆ ರೀ.
ಎಲ್ಲಿ ಸರ್? ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್, ಹೇಳಿ ಸರ್.
ಸರ್, ನಾ ಇಲ್ಲಿ ಜ್ಯೋತಿಪ್ಪಣ್ಣವ್ರ ಹತ್ರ ಬಂದಿದ್ದೇನೆ ರೀ.
ಹಾಂ ಸರ್.
ನಾ ಈಗಾಗಲೇ ಇವರು ಒಂದು 2-3 ವೀಡಿಯೋ ಮಾಡೀನಿ ರೀ ಸರ್.
ಹಾಂ ರೀ, ಹಾಂ
ಬಟ್ ಈ ವಿಡಿಯೋ ಮಾಡಿದ ಮೇಲೆ ಎಲ್ಲ ಜನರು ರೈತರು ನೋಡಿದ ಮೇಲೆ ನನಗೆ ಕೆಲವರು ಮೆಸೇಜ್ ಕಳ್ಸ್ಯಾರಿ ಸರ್, ನಾ ಮತ್ತೊಂದು ದ್ರಾಕ್ಷಿ ತೋಟದ ಯಾವ್ದಾರೆ ಮಾಡಿ ಹೋಗೋ ಮುಂದೆ ಇವ್ರ ಹೆಸರು ತೊಗೊಂಡ್ರೆ ಏ ಎಲ್ಲ ಸುಳ್ಳು ಹೇಳ್ತಾರೆ ರೀ ಸರ್, ಅವ್ರು ನಿಮ್ಮ ಮುಂದೆ ಸುಳ್ಳು ಹೇಳ್ತಾರೆ.
ಹಾಂ ಹ್ಞೂ ಹಾಂ ರೀ.
ಈಗ ಎಲ್ಲ ಇದು ಮಾಡೋ ಮುಂದೆ
ಹಾಂ ರೀ ಸರ್.
ಹೊಡೆದೇ ಹೊಡಿತಾರೆ ಕೆಮಿಕಲ್ ಅಂತ ಹೇಳ್ತಾರೆ ಸರ್ ಅವರು.
ಹಾಂ ರೀ.
ಪ್ಯೂರ್ ಆರ್ಗ್ಯಾನಿಕ್ ಅಲ್ಲೇ ಅಲ್ಲ ಅವ್ರ ವ್ಯವಸಾಯ ಅಂತ ಹೇಳ್ತಾರೆ ಸರ್. ಅದಕ್ಕೆ ಮತ್ತೆ ಶಿವಾನಂದ ಸಾಹೇಬ್ರ ಹತ್ರ ಬಂದು
ಹಾಂ ರೀ.
ಇನ್ನೊಬ್ರು ಸರ್ ಕೂತಾರ, ಅವರು ಬಂದು ನಾ ಇದು ಮಾಡೀನಿ ಸರ್. ಈಗ ಅವ್ರು ಹೇಳ್ತಾರೆ ಯಾರಿಗೆ ಬೇಕಾದವ್ರು ಕರ್ಕೊಂಡು ಬರ್ರಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ಇಲ್ಲಿ ಬಂದು ಚೆಕ್ ಮಾಡತ್ತೆ ಹೇಳ್ರಿ, ನಾವು 100% ಪ್ಯೂರ್ ಆರ್ಗ್ಯಾನಿಕ್ ಅಂತ ಹೇಳಿದ್ರು ಅವ್ರು ಸರ್.
ಹಾಂ ರೀ, ಹಾಂ ರೀ.
ತಮ್ಮ ಅಭಿಪ್ರಾಯ ಏನಂತೀರಿ ಸರ್? ತಾವು ಎಂಜಿನಿಯರ್ ಸರ್ ಅಲ್ರಿ, ಬೆಂಗಳೂರು ಅಲ್ರಿ?
ಅರ್ಧ ಗುರ್ಧ ಇಂಜಿನಿಯರ್ ಹೇಳ್ರಿ ಸರ್.
ಹಾಂ ಸರ್.
ಅರ್ಧ ಮುರ್ಧ ಇಂಜಿನಿಯರ್ ಹೇಳ್ರಿ ಸರ್.
ಅಲ್ಲ ಅಲ್ಲ, ತಾವು ಬೆಂಗಳೂರು ಇರ್ತೀರಲ್ಲ ಸರ್?
ಹೌದು ರೀ, ಹೌದು ರೀ. ಇಲ್ಲೇ ಪ್ರಾಪರ್ ಬಂದು ನಾರ್ತ್ ಕರ್ನಾಟಕ ರೀ, ಬಟ್ ಇರೋದು ಅಲ್ಲೇ ಇರ್ತೀವಿ.
ನೀವು ನಾರ್ತ್ ಕರ್ನಾಟಕ ಅಂದ್ರೆ ಎಲ್ಲಿ ಊರು ಸರ್?
ಬಾಗಲಕೋಟೆ.
ಬಾಗಲಕೋಟೆ ಸರ್. ಬಟ್ ನೀವು ಜ್ಯೋತಪ್ಪ ಸರ್ದು ನೀವು ದ್ರಾಕ್ಷಿ ತಿಂದಿರಲ್ಲ ಸರ್?
ಬಾಗಲಕೋಟೆ ತಿಂದಿಲ್ಲ, ತಿಂದಿಲ್ಲ
ಹ್ಯಾಂಗೆ ಅನ್ನಿಸ್ತದೆ ರೀ ಸರ್?
ಸರ್. ಅವರು ಸ್ವೀಟ್ನೆಸ್ ಬಂದಂಗೆ ಕೆಮಿಕಲ್ದವ್ರಿಗೆ ಬರ್ತೈತನ ಫಸ್ಟಿಗೆ.
ಹಾಂ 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 ಹಾಂ
ಸ್ವೀಟ್ನೆಸ್ ಬರುತ್ತೆ ನೋಡಿ.
ಹಾಂ ಸರ್.
ಆಮೇಲೆ ತಿಂದಾಗ ಕೆಲವೊಂದಿಷ್ಟು ಒಬ್ಬೊಬ್ಬರಿಗೆ ಲೂಸ್ ಮೋಷನ್ ಆಗ್ತಿರ್ತೈತೆ ಕೆಮಿಕಲ್ ತಿಂದಾಗ.
ಹಾಂ ಸರ್. ಹಾಂ, ಲೂಸ್ ಮೋಷನ್ ಆಗ್ತಾರೆ ಕೆಲವೊಂದು ಕೆಮಿಕಲ್ ತಿಂದ್ರೆ.
ಹಾಂ, ಆಮೇಲೆ ಥ್ರೋಟ್ ಇನ್ಫೆಕ್ಷನ್ ಆಗ್ತಿರ್ತೈತೆ.
ಹಾಂ ಸರ್.
ಹಾಂ, ಮತ್ತು ಇದು ಯಾವುದು ಅದ್ರೊಳಗೆ ಕಾಣಂಗಿಲ್ಲ ರೀ ನಾರ್ಮಲ್ದೊಳಗೆ.
ಹಾಂ ಹಾಂ ಸರ್.
ಹಾಂ, ಮೇನ್ ಅಂದ್ರೆ ಇದು ಜನರಲ್ ಆಗಿ ನಾವು ತಿಳ್ಕೊಬೇಕಾಗಿದ್ದೆ ಇದು ರೀ. ಒಬ್ಬೊಬ್ರಿಗೆ ಯಾಕೆ ಬರಂಗಿಲ್ಲ ರೀ, ಎದಕ್ಕಂದ್ರೆ ಅದಕ್ಕೆ insecticide, pesticide, contact systematic fungicide ಇವೆಲ್ಲ ಹೊಡೆದಿರ್ತಾರೆ.
ಸರಿ ಸರ್.
ಅದ್ರೊಳಗೆ ಸೆಡಿಮೆಂಟ್ಸ್ ಇನ್ನೂ ಇರ್ತೈತೆ ರೀ, ರೆಸಿಡ್ಯೂ ಇರ್ತೈತೆ ರೀ ಆ್ಯಕ್ಚುಲಿ. ಅದು ಮನುಷ್ಯಕ್ಕೆ ಸ್ವಲ್ಪ ತ್ರಾಸ ಮಾಡ್ತೈತೆ ರೀ ಅದು.
ಸರಿ ಸರ್, ಸರಿ ಸರ್.
ಹಾಂ ಹಾಂ, ಬಟ್ ಅದು ಆದಾಗ ಮತ್ತೆ ಇವ್ರು ತಿಂದಾಗ ನಮಗೇನು ಅನ್ಸಿಲ್ಲ ರೀ. ಮತ್ತೆ ಬೆಂಗಳೂರಿನಾಗ ಹೋದ ಸಲ ತಿಂದಾರ್ರಿ.
ಹ್ಞೂ, ನಂದು ಏನಂದ್ರೆ ಸರ್, ನಾ ಈಗೇನು ಯೂಟ್ಯೂಬ್ ಮಾಡ್ಲಿಕತ್ತೀನಲ್ಲ ರೀ ಸರ್, ನಾ ರಿಟೈರ್ಡ್ ಸೆಲ್ ಟ್ಯಾಕ್ಸ್ ಆಫೀಸರ್ ರೀ ಸರ್.
ಹಾಂ ಹಾಂ ರೀ, ಹಾಂ ಹಾಂ,
ನಾವೊಂದು ಶಿರಡಿ ಸಾಯಿಬಾಬಾನ ಟೆಂಪಲ್ ಕಟ್ಟಿ ಸೇವೆ ಮಾಡ್ತೇವೆ ರೀ ಬಿಜಾಪುರನೊಳಗೆ.
ಹ್ಞೂ, ಹೌದು ಹೌದು
ಹಿಂಗೆ ಮಾತನಾಗ ಕೂತಾಗ ಒಂದು ಸೇವೆ ಮಾಡಿರಿ ಅಂತ ಒಬ್ರು ಹಿರಿಯರು ಅಂದರು, ಅದು ರೈತರ ಸೇವೆ ಮಾಡಿರಿ ಅಂತ ಹೇಳಿದ್ರು ನನಗೆ.
ಹೌದು ಹೌದು
ಈ ಥರ ಯಾಕೆ ರೈತರ ಸೇವೆ ಮಾಡಬಾರ್ದು ಅಂತ ತಿಳ್ಕೊಂಡು ನಾನು ನೈಸರ್ಗಿಕ ಈಗ ಏನದ ರೀ, ನಾನು 250 ವೀಡಿಯೋ ಅದಾವೆ ರೀ ನಾನು ಯೂಟ್ಯೂಬ್ನಾಗ. ಈ 1.5 ವರ್ಷ ಆಯ್ತು ರೀ ಮಾಡಿ ನಾನು.
ಹೌದು ಹಾಂ
ಅದ್ರೊಳಗೆ ಕನಿಷ್ಠ 120 125 ನೈಸರ್ಗಿಕ ಕೃಷಿಕರೇ ಅದಾವೆ ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ನಾ ಅಲ್ಲಿ ಹೋಗ್ತೀನಿ ಅಂದ ಕೂಡಲೇ ಕೆಲವೊಬ್ಬರು ದ್ರಾಕ್ಷಿ ಬೆಳೆಗಾರರ ಬಳಿ ಅವರು ಮಾಡಿರ್ತಾರೆ, ಇಲ್ಲ ಸರ್ ನಾವು 30% ಕೆಮಿಕಲ್ ಯೂಸ್ ಮಾಡಲೇಬೇಕಾಗುತ್ತೆ ಇಂಥ ಟೈಮ್ನಾಗ ನಾವು.
ಸರ್, ಹಂಗಿತ್ತಂದ್ರೆ ಈಗ ಫಾರಿನ್ ಕಂಟ್ರಿ ಒಳಗೆ ಸರ್ಟಿಫೈಡ್ ಆರ್ಗ್ಯಾನಿಕ್ ಫಾರ್ಮರ್ಸ್ ಇರ್ತಾರೆ.
ಹಾಂ ಹಾಂ ಸರ್.
ಈಗ ನಮ್ಮ ಇಂಡಿಯಾ ಏನು ಸೈನ್ಸ್ ಒಳಗೆ ಮುಂದೆ ಹೊರದಿಲ್ಲ ಅಂತ ಹೇಳಿ ನೀವು ತಿಳ್ಕೊರಿ.
ಹಾಂ ಸರ್.
ಫಾರಿನ್ದೊಳಗೆ organic Grapes ಅಂತ ಮಾಡ್ತಾರೆ, ಆರ್ಗ್ಯಾನಿಕ್ ಡ್ರೈ ಗ್ರೇಪ್ಸ್ ಅಂತ ಮಾಡ್ತಾರೆ.
ಸರಿ ಸರ್, ಸರಿ ಸರ್.
ಮತ್ತೆ ಅದನ್ನ ಹೆಂಗೆ ನಂಬೇಕ್ರಿ ನಾವೀಗ?
ಹಾಂ, ಅದೇ ಅದೇ ಹೇಳ್ತೀನಲ್ಲ ಸರ್, ನಾ ಅದನ್ನೇ ಇಲ್ಲಿ ಬಂದು.
ವಿತ್ ಸರ್ಟಿಫಿಕೇಶನ್ ಸಿಗ್ಬೇಕಲ್ರಿ ಅವ್ರಿಗೆ, ಸರ್ಟಿಫೈಡ್ ಇರ್ಬೇಕಲ್ರಿ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ಮತ್ತೆ ಮತ್ತೆ ಈಗ ನಿಮಗೆ ಒಬ್ರು ಹೇಳಿರ್ಬೇಕ್ರಿ, ಈಗ ಅಡ್ವಾನ್ಸ್ ಏನಂತ ಹೇಳಿರ್ಬೇಕು, ದ್ರಾಕ್ಷಿ ಕೆಮಿಕಲ್ ಬರೋಕ್ಕಿಂತ ಮುಂಚೆಗೆ ದ್ರಾಕ್ಷಿ ಬೆಳಿತಿದ್ರು ಇಲ್ಲೋ?
ಹಾಂ, ಬೆಳೀತಿದ್ರಲ್ಲ ಸರ್ ಮುಂಚೆ.
ಮತ್ತೆ ಅವಾಗ ಅದು ಯಾವಾಗ ಅವಾಗ ಎದಕ್ಕೆ ಬರ್ತಿತ್ರಿ, ಈಗ ಎದಕ್ಕೆ ಬರವಲ್ತ್ರಿ?
ಹಾಂ, ಅದನ್ನೇ ಸರ್ ನಾ ಅವ್ರಿಗೆ ಹೇಳೋದು. ಈಗ ಇವು ಕೆಮಿಕಲ್ ಬಂದಿದ್ದೇ, ರಾಸಾಯನಿಕ ಬಂದಿದ್ದೇ 200 ವರ್ಷ ಆಯ್ತು ರೀ ಈಗ ಬಂದು.
ಈಗ ಬೇವಿನ ಗಿಡಕ್ಕೆ ಯಾವ್ದು ಒಂದು ಗೊಬ್ಬರ ಹಾಕಂಗಿಲ್ಲ, ನೀರ್ ಹಾಕಂಗಿಲ್ರಿ, ಪ್ರತಿ ವರ್ಷ ಕಾಯಿ ಕೊಡ್ತೈತಿ, ಎಲೆ ಎಲ್ಲ ಚಲೋನೇ ಇರ್ತಾವ.
ಹೌದು ಸರ್, ಅದಕ್ಕೇನು ಹಾಕೋದಿಲ್ಲ ಅಲ್ರಿ ಸರ್.
ಹಾ ಹಾ, ಅದು ಎದಕ್ಕೆ ಅದಕ್ಕೆ ಎದಕ್ಕೆ ಹಾಕಂಗಿಲ್ಲ, ಇದಕ್ಕೆ ಎದಕ್ಕೆ ಗೊಬ್ಬರ ಹಾಕ್ಬೇಕಾಗೈತಿ, ಆಮೇಲೆ ಎದಕ್ಕೆ ಕೊಡ್ಬೇಕು?
ಹಾಂ ಹಾಂ ಸರ್.
ಆಮೇಲೆ ಕೆಮಿಕಲ್ ಕೊಡ್ರಿ ಸರ್, ಆರ್ಗ್ಯಾನಿಕ್ ಕೊಡ್ರಿ, ಅದಕ್ಕೆ ಏನು ಊಟ ಕೊಡಬೇಕಲ್ಲ ಕೊಡಬೇಕು. ಅದು
ಸರಿ ಸರ್, ಸರಿ ಸರ್.
ಆರ್ಗ್ಯಾನಿಕ್ದಾಗಾರ ಕೊಡ್ಬೇಕ್ರಿ ಅದನ್ನ ಆಕ್ಚುಲಿ.
ಹೌದು ಸರ್, ಹೌದು ಸರ್.
ಹಾ, ಅಂದ್ರೆ ಕೊಟ್ರೆ ಅದು ಹೊಟ್ಟೆ ತುಂಬತೈತಿ. ಬರೇ ನಾವು ಈಗ ಒಬ್ಬ ಬರೇ ಗುಳಿಗೆ ಕೊಟ್ಟು ಸುಮ್ಮನೆ ಹಂಗೆ ಕುಂದ್ರಸ್ರಿ, ಒಬ್ಬ ಹಂಗ ಉಪವಾಸ ಕೇಳಿದ್ರೆ ಆಗಂಗಿಲ್ಲ ಅಲ್ರಿ.
ಆಗಂಗಿಲ್ಲ ಸರ್, ಆಗಂಗಿಲ್ಲ ಸರ್.
ಅವಂಗೂ ಏನ್ ಕೊಡ್ಬೇಕಲ್ರಿ ಅದನ್ನ ಕೊಡಬೇಕ್ರಿ ಆಕ್ಚುಲಿ.
ಸರಿ ಸರ್, ಸರಿ ಸರ್, ಸರಿ.
ಬಟ್ ಅದಕ್ಕಂದ್ರೆ ಅದು ಆರ್ಗ್ಯಾನಿಕ್ ಫಾರ್ಮ್ದಾಗ ಇರ್ಬೇಕು.
ಹೌದು ಸರ್, ಹೌದು ಸರ್, ಹೌದು.
ಹಾ, ಸೊ ಅವಾಗ ಅದಕ್ಕೆ ಏನೂ ಪ್ರಾಬ್ಲಮ್ ಆಗಲ್ಲ.
Okay okay, thank you sir. ನೀವು ಇಷ್ಟು ನಮ್ಗೆ ತಿಳಿಸಿ ಹೇಳಿದ್ರಿ.
ನನಗೇನು ನೈಸರ್ಗಿಕ ಕೃಷಿಕರಿಗೆ ಉತ್ತೇಜನ ಸಿಗಬೇಕಂತ ನಾನು 10 ಮಂದಿ ಕೇಳ್ತಿರ್ತೀನಿ. ಅದ್ರಾಗ ನಿಮ್ಮ ಅನುದಾನ ಅನ್ನೋದು thanks sir, ನೀವು ನಮಗೆ ತಿಳಿಸಿ ಹೇಳಿದ್ಕೆ.
ಏ ನಮ್ದು ಏನೂ ಇಲ್ರಿ ಸರ್, ಅಲ್ಲಿ ಅವ್ರ ರೈತರು ಇಬ್ರು ಅದಾರಲ್ರಿ, ಅವ್ರದ್ದು ಎಫರ್ಟ್ ಭಾಳ ಐತಿ
ಹಾಂ, ಇಲ್ಲ ಅವರು ಅದಾರಿ ಸರ್, ಸುಮ್ಮನೆ ಒಳ್ಳೆಯದನ್ನು ಮಾಡೋರಿಗೆ ಈ ಕಾಲು ಹಿಡಿ ಜಗ್ಗು ಜನ ಅದ್ರಿ ಸರ್ ಈಗ.
ಸರ್. ಅದು ಎಲ್ಲಾ ಕಡೆ ಇರೋದ್ರಿ, ದೇವ್ರಿಗೆ ಬಿಟ್ಟಿಲ್ಲ ಅಂತ ಮನ್ಸಾಗ ಬಿಡ್ತೈತಲ್ರಿ.
ಹಾಂ, ಸರಿ ಸರ್, ಸರಿ ಸರ್, ಸರಿ.
ಹೌದಲ್ರಿ ಸರ್?
ಹೌದು ಸರ್, ಹೌದು ಸರ್, ಹೌದು ಸರ್.
ಹಾಂ ಹಾಂ, ನಮ್ದು ಏನು ಸುಮ್ಮನೆ ಏನು ತಿಳ್ದೈತೆ.
ನಮಸ್ಕಾರ ಸರ್. ಹಾಂ, ಭೇಟಿ ಆಗೋಣ ಸರ್. ಬಂದರೆ ಬಾಗಲಕೋಟೆಗೆ ಹೇಳ್ರಿ ಸರ್, ನಾ ಬಂದು ಭೇಟಿ ಆಗೋತೇನೆ ನಿಮಗೆ.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು.
ಹಾಂ ಸರ್, ನೀವು ಯಾವಾಗಾರ ಇಲ್ಲೇ ಶಿವಾನಂದ ಸರ್ ಬಳಿ ಬಂದ್ರೂ ಬರ್ತೀನಿ ಸರ್ ನಾನು.
ಹಾಂ ರೀ, ಆಯ್ತು ಆಯ್ತು.
ಓಕೆ ಓಕೆ, ನಮಸ್ಕಾರ ಸರ್, ನಮಸ್ಕಾರ, ನಮಸ್ಕಾರ sir. Thank you sir, thank you. ನೋಡಿ ರೈತ ಬಾಂಧವರೇ, ವೀಕ್ಷಕರೇ, ಇವರು ಶಿವಾನಂದ ಜ್ಯೋತಿಯಪ್ಪನವರು, ಇನ್ನೊಬ್ಬರು ಏನೋ ನನಗೆ ಪಟ್ನೆ ನೆನಪು, ಬಸವಂತರಾಯ ಮಸಳಿ, ಇವರಿಬ್ಬರು ರೈತರು ಆರ್ಗ್ಯಾನಿಕ್ ಬೆಳೀತಾರೆ. ಇಲ್ಲಿ ಬಂದಾರ. ಅವರಿಂದ ದ್ರಾಕ್ಷಿಯನ್ನು ಖರೀದಿ ಮಾಡಿ ಬೆಂಗಳೂರಿಗೆ ತರಿಸ್ಕೊಳ್ಳೋ ಜನ ಇವರು. ಬೆಂಗಳೂರಿನಿಂದ ಮಾತಾಡ್ತಾ ಇದ್ದಾರೆ. 101% ಆರ್ಗ್ಯಾನಿಕ್ ಅದ ಅವ್ರು ಬೆಳೆದಿದ್ದು. ನಾವು ಚೆಕ್ ಮಾಡಿದೆವು, ನಾವು ತಿಂದಿದ್ದೇವೆ ಅಂತ ಹೇಳ್ತಾರೆ ಅವರು. ಹಾಂ, ಇನ್ನೊಬ್ಬರು ಒಳ್ಳೆಯ ಜನರಿಗೆ ಕಾಡು ದೇವರಿಗೆ ಬಿಟ್ಟಿಲ್ಲ, ನಾವೇ ಗಿಡದ ತಪ್ಪಲ ಅಂತಾರೆ. ಅದಕ್ಕೆ ದಯಮಾಡಿ ಯಾರು ಸಾವಯವ ಬೆಳೀತಾರೆ, ಯಾರು ಆರ್ಗ್ಯಾನಿಕ್ ಬೆಳೀತಾರೆ, ಅವ್ರ ಬಗ್ಗೆ ಕೀಳವಾಗಿ ಮಾತಾಡಬೇಡ್ರಿ. ಅವ್ರು ಮಾಡೋದಿಲ್ಲ ಅಂತ ಮಾತ್ರ ನೀವು ಮಾಡಲಿಲ್ಲ ಬಿಡ್ರಿ, ನಿಮ್ಗೆ ನೈಸರ್ಗಿಕನೇ ಮಾಡಂತ ಯಾರು ಹೇಳ್ತಾರೆ? ಹಾಂ, ನೀವು ಕೆಮಿಕಲ್ಲೇ ಹಾಕ್ರಿ ಒಟ್ಟು, ನಿಮ್ಮ ಬಿಟ್ಟು. ಈಗ ಕೆಲವೊಬ್ಬರು ಏನೇನೋ ಅಹಿಂಸೆಗಳನ್ನು ಪಾಲಿಸೋದಿಲ್ಲ, ಎಲ್ಲ ಹಿಂಸೆನೇ ಮಾಡ್ತಾರೆ ಜೀವನದಾಗ. ನಾವು ಅವ್ರಿಗೆ ಹಿಂಸೆ ಮಾಡಬೇಡ್ರಿ ಅಂತ ಹೇಳೋದು ತಪ್ಪಾಗುತ್ತೆ. ಅದು ಅವ್ರ ಇಚ್ಛೆ, ಅವ್ರ ಮನಸ್ಸಿನಲ್ಲಿ ಬರ್ಬೇಕು, ಅದು ಅಹಿಂಸೆ ಇರಬೇಕು ಅಂಥೇಳಿ. ಅದಕ್ಕೆ ದಯಮಾಡಿ ಒಳ್ಳೆಯವ್ರನ್ನ ರೈತರನ್ನ ಕಾಲು ಎಳಿಬೇಡ್ರಿ ತಿಳ್ಕೊಂಡು ಬೇಡ್ಕೊತೀನಿ. ನಮಸ್ಕಾರ. ಇವರೇನು ನೈಸರ್ಗಿಕವಾಗಿ 100% ಮಾಡ್ಲಕತ್ತಾರಲ್ಲ, ಇವರು ಸಮಾಜ ಸೇವೆ ಮಾಡ್ಲಕತ್ತಾರ. ರೊಕ್ಕ ಅಂತೂ ಸೆಕೆಂಡ್ರಿ ಥಿಂಗ್. ನಮ್ಮ ಜನತೆಗೆ ರಾಸಾಯನಿಕ ಮುಕ್ತ ಅಂದ್ರೆ ಸಾವಯವ ಆರ್ಗ್ಯಾನಿಕ್ ತಿನ್ನಿಸ್ಬೇಕನ್ನೋದು ದೊಡ್ಡ ಧರ್ಮ. ಅದು ಎಲ್ಲ ರೈತರಲ್ಲಿ ಬರಲಿ. ನೀವು ಯಾರು ಮಾಡೋರಿದ್ರೆ ಮಾಡಿರಿ, ಇಲ್ಲಿ ಬಂದು ಅವ್ರಿಗೆ ಕೇಳ್ರಿ ನೀವು ಹ್ಯಾಂಗೆ ಮಾಡ್ಬೇಕಂತೇಳಿ. ಈಲ್ಡ್ ಕೂಡ ಇದಕ್ಕಿಂತ ಡಬಲ್ ತೆಗಿತೀನಿ, ಮುಂದಿನ ವರ್ಷ ಬಂದು ಮಾಡಿರಿ ಅಂತಾರೆ ಅವರು. ದಯಮಾಡಿ ಇದನ್ನು ಮಾಡಬೇಡ್ರಿ, ಇಂಥವು ಕಾಲು ಹಿಡಿ ಜಗ್ಗು ಕೆಲಸ ಮಾಡಬೇಡ್ರಿ. ನೀವು ನೈಸರ್ಗಿಕವಾಗಿ ಬೆಳೀರಿ ಬಿಡ್ರಿ, ಆದರೆ ಬೆಳೆಯವ್ರನ್ನು ಕಾಲು ಹಿಡಿ ಜಗ್ಗಬೇಡ್ರಿ ಅಂತ ತಿಳ್ಕೊಂಡು ಅವರು ಕೇಳ್ತಾರೆ, ನಾನು ಕೇಳ್ಕೊತೀನಿ. ದಯಮಾಡಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ದಯಮಾಡಿ ಅದನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿರಿ, ಎಲ್ಲರಿಗೂ ಇದನ್ನು ಮುಟ್ಲಿ ಅಂತ ತಿಳ್ಕೊಂಡು ಹೇಳಿ, ಅವರೆಲ್ಲ ಸರ್ ಹೇಳಿ ನನಗೆ ವಂದನೆಗಳನ್ನು ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.